ಸರಿ ನೋಡಿ ಸರ್, ಇದು ನಮ್ಮ ತಂದೆನೂ ಕೂಡ ಅಕ್ರಮವಾಗಿ ಇವರು ಡೈರೆಕ್ಟ್ ಮಾಡ್ಕೊಂಡಿದ್ದಾರೆ. ಈ ಕಚೇರಿನ ಅಕ್ರಮವಾಗಿ ಇಲ್ಲೂ ಕಟ್ಕೊಂಡಿದ್ದಾರೆ, ಎಲ್ಲ ತಿದ್ದುಪಡಿ ಮಾಡ್ಕೊಂಡವ್ರೆ. ಇಲ್ಲಿ ಒಂದು ಲಕ್ಷ ಚುನಾವಣೆ ವೆಚ್ಚ ಅಂತ ತೋರಿಸಿದ್ದಾರೆ. ಎಲ್ಲಿ ಯಾರು ಚುನಾವಣೆ ಮಾಡಿದ್ದಾರೆ ತೋರಿಸಿ. ಇವರೆಲ್ಲ ಫೋರ್ಜರಿ ಮಾಡ್ಕೊಂಡು ಸಿಗ್ನೇಚರ್ ಹತ್ತತ್ತು ಪೇಜ್ಗೆ ಯಾಕೆ ಹಾಕ್ಸ್ಕೋತಾರೆ ನಮ್ಮ ತಂದೆ ಕೈಲಿ ಸೈನ? ನಾಳೆ ದಿನ ಏನೋ ಕಾನೂನು ಬದ್ಧವಾಗಿ ಕೇಸ್ ಆಯ್ತು ಅಂದ್ರೆ ನಮ್ಮ ತಂದೆ ಹೋಗ್ಬೇಕಾಯ್ತದೆ ಜೈಲ್ಗೆ.
ನಾನು ಉತ್ತರ ಕೊಡೋ ಅವಶ್ಯಕತೆ ಇಲ್ಲ ನಿನಗೆ. ನೀನು ನೀನು ನಾನು ಮೆಂಬರ್ ಅಲ್ಲ, ನೀನು ಮೆಂಬರ್ ಹೊಣೆ, ಮೆಂಬರ್ ಮಾತ್ರ ಅವಕಾಶ ಇರೋದು ಕಾನೂನಲ್ಲಿ.
ಅಮಾಯಕ ನಮ್ಮ ತಂದೆನ ಏನಿವತ್ತು ಡೈರೆಕ್ಟ್ ಮಾಡ್ಕೊಂಡಿದ್ರು, ಅದ್ರ ವಿರುದ್ಧವಾಗಿ ನಾವು ಇವತ್ತು ರಾಜೀನಾಮೆನ ಅದೇ ಸಭೆನಲ್ಲಿ ಕೊಟ್ಟಿದ್ದೀನಿ. ಯಾವುದೇ ಕಾರಣಕ್ಕೂ ನಮ್ಮ ಧ್ವನಿನ ಅಡಗಿಸಕ್ಕಾಗಲ್ಲ. ಒಂದು ನಾವು ಪ್ರಾಣ ಬೇಕಾದ್ರೆ ಬಿಡ್ತೀವಿ, ಇದ್ರ ವಿರುದ್ಧ ಮಾತ್ರ ಹೋರಾಟ ಬಿಡಲ್ಲ. ಇಲ್ಲಿ ಮಾಯಗಾನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಹಾಲು ಸರಬರಾಜು ಮಾಡ್ತಾ ಇದ್ದೀವಿ. ಇವರು ನಮ್ಮ ತಂದೆ ಪುಟ್ಲಿಂಗಯ್ಯ ಅಂದ್ಬಿಟ್ಟು. ಇವ್ರನ್ನೇನ್ ಮಾಡಿದ್ದಾರೆ ಅಂದ್ರೆ ಕಳೆದ ಎರಡೂವರೆ ವರ್ಷದಲ್ಲಿ ಎರಡು ವರ್ಷ ಎರಡೂವರೆ ವರ್ಷದ ಹಿಂದೆ ಡೈರೆಕ್ಟರ್ ಅಂತ ಮಾಡ್ಕೊಂಡಿದ್ದಾರೆ. ಸೊ ಇವ್ರಿಗೆ ಅಷ್ಟು ಗೊತ್ತಾಗೋದಿಲ್ಲ, ಓದಕ್ಕೆ ಅಷ್ಟು ಇವ್ರಿಗೆ ಏನು ಇದೆ ತಿಳುವಳಿಕೆ ಅಷ್ಟಿಲ್ಲ. ಇವ್ರೇನ್ ಮಾಡಿದ್ದಾರೆ ಅಂದ್ರೆ ಅಧ್ಯಕ್ಷರು ಪಿ ನಾಗರಾಜು ಅವರು ಸೇರ್ಕೊಂಡು ಮತ್ತೆ ಕಾರ್ಯದರ್ಶಿ ಸೇರ್ಕೊಂಡು ಇವ್ರನ್ನ ಏನ್ ಮಾಡಿದ್ದಾರೆ ಅಂದ್ರೆ ಡೈರೆಕ್ಟ್ರು ಅಂತ ಮಾಡ್ಕೊಂಡಿದ್ದಾರೆ. ಕಾರಣ ಇಷ್ಟೇನೇನೆ, ಇವ್ರು ಯಾ ಒಂದು ಸಲ ಕರೆದಿದ್ದಾರಂತೆ, ಹತ್ತು ಪೇಜ್ಗೆ ಸೈನ್ ಹಾಕ್ಸ್ಕೊಂಡಿದ್ದಾರೆ. ಬೇಕಾದಂಗೆ ಇದು ಮಂತ್ಲಿ ಮೀಟಿಂಗ್ ಅಲ್ಲಿ ಏನ್ ಬೇಕೋ ಅದು ಬರ್ಕೊಳ್ಳೋದು, ಯಾವ್ದು ಅನುಮೋದನೆ ಏನ್ ಬೇಕೋ ಮಾಡ್ಕೊಳ್ಳೋದಕ್ಕೋಸ್ಕರ ಅನಕ್ಷರಸ್ಥನ ಇವ್ರು ಹುಡುಕಿ ಇವ್ರೇನ್ ಮಾಡ್ತಾರೆ, ಡೈರೆಕ್ಟರ್ಗಳನ್ನ ಮಾಡ್ಕೋತಾ ಇದ್ದಾರೆ. ಸೊ ಇದ್ರ ವಿರುದ್ಧವಾಗಿ ಯಾರು ಹೋರಾಟ ಮಾಡಕ್ ಬರ್ತಾರೆ ಅವರಿಗೆಲ್ಲ ಬರೀ ಇವಾಗ ನೀವೇ ನೋಡಿದ್ರ ಸರ್, ಬೆದರಿಕೆ ಹಾಕೋದು, ಹಂಗ್ ಮಾಡ್ದೆ ಹಿಂಗ್ ಮಾಡ್ದೆ. ಈಗ ಡೈರಿ ಅವ್ರು ಹೇಳಿದ್ರಲ್ವಾ ಸರ್, ಇವತ್ತು ನಾನು ಇವತ್ತು ಗ್ಯಾರಂಟಿ ಕೊಡ್ತೀನಿ, ಅವರು ಡೈರಿ ಜಾಗನ ಬರ್ಕೊಡ್ಲಿ ವಾಪಸ್ಸು, ಐದು ಲಕ್ಷ ಏನ್ ಅವರು ಕುಂಟೆ ಕೇಳಿದಾರೆ ಐದು ಲಕ್ಷ ಕೊಡ್ಲಿ, ನಾವ್ ಎರಡು ಕುಂಟೆ ಜಾಗ ಕೊಡ್ಸೋದು, ನಾವ್ ಎಲ್ಲಿ ಭಿಕ್ಷೆ ಎತ್ತಿ ತಗೋಬತ್ತೀವೋ ಅದ್ ನಮಗ್ ಬಿಟ್ಟಿದ್ದು. ಎರಡು ಜ ಊರಿಂದ ಒಳಗಡೆ ರೋಡಿಂದ ಆಚೆ ಬಂದ್ ಮಾಡಿದಾರಲ್ಲ ಇದು, ನಾಳೆ ದಿನ ಏನಾದ್ರು ಹತ್ತು ದಾರಿಗೆ ಹತ್ತು ದಾರಿ ದಾಟಿ ಇಲ್ಲಿ ಬರ್ಬೇಕು, ಏನಾದ್ರು ತೊಂದರೆ ಆದ್ರೆ ಇವರಿಬ್ರೇ ಹೊಣೆಗಾರರಾಗ್ತಾರೆ. ಸಾರ್ವಜನಿಕರಿಗೆ, ಹಾಲಾಕ ಉತ್ಪಾದಕರಿಗೆ ಏನಾದ್ರು ತೊಂದರೆ ಆದ್ರೆ ಮತ್ತೆ ಯಾರಿಗೂ ಕೂಡ ಇಲ್ಲಿ ಧ್ವನಿ ಎತ್ತುತ್ತಾರಲ್ಲ ಅವರು, ಅವ್ರಿಗೆ ಒಬ್ರಿಗೂ ಕೂಡ ಶೇರ್ ಕೊಡಲ್ಲ ಇವರು. ಈಗ ನಮ್ ತಂದೆನ ಡೈರೆಕ್ಟ್ ಮಾಡ್ಕೊಂಡಿರೋದು ಯಾಕೆ ಅನ್ಬಿಟ್ಟು ನಾವು ರಾಜೀನಾಮೆ ಕೊಡಕ್ ಬಂದ್ರೆ ನೀನ್ ಯಾಕೆ ಬಂದಿದ್ದೀ ಸಭೆಗೆ, ನಿನ್ಗೆ ಇದಕ್ಕೆ ಆಹ್ವಾನ ಇಲ್ಲ ಅಂತಾರೆ. ಬೇರೆ ಗುಂಡಾಗಳನ್ನೆಲ್ಲ ಕರ್ಕೊ ಬಂದು ನಮ್ಮನ್ನ ಚೂ ಬಿಡಕ್ ಬರ್ತಾರೆ. ಯಾರಪ್ಪ ನಿನ್ಗೆ ಯಾರು ಕೇಳ್ತಾರ? ನಿಮ್ಗೆ ಯಾರಪ್ಪ ಕೇಳಿದ್ದು? ನಿಮ್ಗೆ ಯಾರು ಹೇಳ್ತಾ ಇದ್ದೀ? ನೀವ್ ಯಾಕೆ ಮಾತಾಡಿ? ನೋಡಿ ಸರ್, ಹಿಂಗೆ ನೀವೇ ನೋಡ್ತಾ ಇದ್ದೀರಲ್ವಾ, ಏನ್ ನಂಬಿಕೊಂಡು ಯಾರು ಯಾರು ಎಫ್ I R ಆಗ್ತಾ ಇದ್ರು? ಯಾರಿಗೆ ಎಫ್ I R ಆಗ್ತವ್ರೆ?
ಗುಂಡ ಗುಂಡ ಅಂತ ಪದ ಯಾಕೆ ಉಪಯೋಗಿಸ್ತಾ ಇದ್ದೀರಾ?
ಯಾರು? ನಮಗ್ ಬಂದವ್ರಿಗೆ ಹೇಳ್ತೀನಿ, ನೀವ್ ಯಾಕೆ ಮಾತಾಡ್ತೀರಿ?
ಯಾರು ಯಾರು ಅಲ್ಲ, ಗುಂಡ ಅಂತ ಉಪಯೋಗ ಯಾಕೆ ಉಪಯೋಗಿಸ್ತಾ ಇದ್ದೀರಾ?
ನಿಮ್ಗೆ ಯಾಕೆ ಮಾತಾಡ್ತೀರಿ? ನೀನ್ ಯಾಕೆ ಮಾತಾಡ್ತಾ ಇದ್ದೀ? ನೋಡಿ ಸರ್, ಈ ತರ ಇದೆ, ಅನ್ಯಾಯ ನಡೀತಾ ಇದೆ. ಇದ್ರ ವಿರುದ್ಧವಾಗಿ ಯಾರು ಧ್ವನಿ ಎತ್ತುತ್ತಾರೋ ಅವರಿಗೆ ಇದೇ ತರ ಒಬ್ರನ್ನ ಧ್ವನಿನ ಅಡಗಿಸೋದೇ ಇವ್ರದು.
ಗುಂಡ ಅಂತ ಯಾಕೆ ಉಪಯೋಗಿಸ್ಬೇಕು?
ಇವತ್ತು ನಾನ್ ಬಂದಿರೋದು ಇರಪ್ಪ, ನನ್ನ ಇರ ನೀ ಯಾರು ನೀನ್ ಅನ್ಕೋ, ನಾವೇನ್ ಮಾಡಕ್ಕಾಗತ್ತೆ?
ಅಡ್ಗಿಸೋದಲ್ಲ, ನೀನು ಗುಂಡ ಆಗಿರ್ಬೋದು, ನಾವಲ್ಲ. ನೀನ್ ಗುಂಡ ಇರ್ಬೋದು, ನೀನು ನಾವಲ್ಲ. ನೀವೇ ಅನ್ಕೊಳ್ಳಿ.
ಯಾರು ನೋಡಿ ಈ ತರ ಚೂ ಬಿಡೋದು ನೋಡಿ, ಅಲ್ಲಿಂದ ಹೇಗ್ ಕಳ್ಸೋದು, ಈ ತರ ಈ ಲಾಸ್ಟ್ ಏನು ಅಂತ ನಮ್ಮ ಧ್ವನಿನ ಯಾವುದೇ ಕಾರಣಕ್ಕೂ ಅವ್ರು ಅಡಗಿಸಕ್ಕಾಗಲ್ಲ.
ಫಸ್ಟ್ ಗುಂಡ ಸ್ಟೆಪ್ ಮಾಡುವ, ನಾನ್ ಗುಂಡ. ಹೇಳ್ಕೊಳ್ಸೋದಿಲ್ಲ. ನೀವು
ಯಾವುದೇ ಕಾರಣಕ್ಕೂ ನಮ್ಮ ಧ್ವನಿನ ಅಡಗಿಸಕ್ಕಾಗಲ್ಲ. ಒಂದು ನಾವು ಪ್ರಾಣ ಬೇಕಾದ್ರೆ ಬಿಡ್ತೀವಿ, ಇದ್ರ ವಿರುದ್ಧ ಮಾತ್ರ ಹೋರಾಟ ಬಿಡಲ್ಲ. ಅದ್ರ ವಿರುದ್ಧವಾಗಿ ಏನು ಈಗ ನಮ್ ತಂದೆನ ಅಮಾಯಕ ನಮ್ ತಂದೆನ ಏನಿವತ್ತು ಡೈರೆಕ್ಟ್ ಮಾಡ್ಕೊಂಡಿದ್ರು, ಅದ್ರ ವಿರುದ್ಧವಾಗಿ ನಾವು ಇವತ್ತು ರಾಜೀನಾಮೆನ ಅದೇ ಸಭೆನಲ್ಲಿ ಕೊಟ್ಟಿದ್ದೀನಿ. ಅದಕ್ಕೆ ಅಕ್ಸೆಪ್ಟ್ ಕೂಡ ನಾವು ಮಾಡ್ಕೊಳ್ಳಿ ಅಂದ್ಬಿಟ್ಟು ಕೊಟ್ಬಿಟ್ಟು ಬಂದಿದೀವಿ. ಈಗ ಅವ್ರ ಏನ್ ಮಾತಾಡ್ತಾ ಇದಾರೆ, ಮುಂದೆ ಮಾಡ್ಲಿ ಹೋರಾಟನ.
ನಡಿಯ.
ಸರಿ ನೋಡಿ ಸರ್, ಇದು ನಮ್ಮ ತಂದೆನೂ ಕೂಡ ಅಕ್ರಮವಾಗಿ ಇವರು ಡೈರೆಕ್ಟ್ ಮಾಡ್ಕೊಂಡಿದ್ದಾರೆ. ಅದ್ರ ವಿರುದ್ಧವಾಗಿ ಎಲ್ಲ ಡೀಟೇಲ್ ಹಾಕ್ಬಿಟ್ಟು ಈಗ ಅವ್ರ ಕೈ ರಾಜೀನಾಮೆನ ಕೊಡಿಸ್ತೀವಿ. ಯಾಕಂದ್ರೆ ಅಧ್ಯಕ್ಷರು ಅಲ್ಲೂ ಸಿಗಲ್ಲ, ನಾವೆಲ್ಲಿ ಹುಡ್ಕಕ್ಕಾಗತ್ತೆ? ಈ ಕಚೇರಿನ ಅಕ್ರಮವಾಗಿ ಇಲ್ಲೂ ಕಟ್ಕೊಂಡಿದ್ದಾರೆ, ಈಗೆಲ್ಲ ತಿದ್ದುಪಡಿ ಮಾಡ್ಕೊಂಡವ್ರೆ. ಅದ್ರ ವಿರುದ್ಧವಾಗಿ ನಾವೀಗ ಅವ್ರ ಕೈಲಿ ರಾಜೀನಾಮೆ ಕೊಡ್ತೀವಿ. ಇಷ್ಟೆಲ್ಲ ಈಗ ಒಂದು ಮೀಟಿಂಗ್ಗೆ ಒಂದು ನೋಟಿಸ್ ಕಳ್ಸಿಲ್ಲ. ಯಾವ್ದಾದ್ರು ನೋಟಿಸ್ ಕಳ್ಸಿರೋದಿದ್ರೆ ಕಾಪಿ ಕೊಡ್ಲಿ ಅವ್ರು. ಬೇಕಾದ್ರೆ ಏನು ಕೊಟ್ಟಿಲ್ಲ. ಅದಕ್ಕೆ ಈಗ ಅದ್ರ ವಿರುದ್ಧವಾಗಿ ನಾವು ರಾಜೀನಾಮೆ ಸುಮ್ಮನೆ ಯಾಕೆ ಡೈರೆಕ್ಟರ್ಶಿಪ್ ಮಾಡಿಕೊಂಡು ನಾಳೆ ದಿನ ಏನೋ ಕಾನೂನು ಬದ್ಧವಾಗಿ ಕೇಸ್ ಆಯ್ತು ಅಂದ್ರೆ ನಮ್ಮ ತಂದೆ ಹೋಗ್ಬೇಕಾಯ್ತದೆ ಜೈಲ್ಗೆ. ಇವ್ರು ಮಾಡೋ ಇದಕ್ಕೆ ಇವರೆಲ್ಲ ಫೋರ್ಜರಿ ಮಾಡ್ಕೊಂಡು ಸಿಗ್ನೇಚರ್ ಹತ್ತತ್ತು ಪೇಜ್ಗೆ ಯಾಕೆ ಹಾಕ್ಸ್ಕೋತಾರೆ ನಮ್ಮ ತಂದೆ ಕೈಲಿ ಇವ್ರ ಸೈನ? ಹಾಕ್ಸ್ಕೋಬೇಕು, ಮೀಟಿಂಗ್ ಕರಿಬೇಕು ಪ್ರತಿ ತಿಂಗಳು. ಅವ್ರು ಹಾಕ್ಸ್ಕೊಂಡು ಅವ್ರದ್ದು ಏನಿದೆ ಮೀಟಿಂಗ್ ಪ್ರೊಸೀಜರ್ ಮಾಡಲಿ. ಯಾರನ್ನು ಅವ್ರ ವಿರುದ್ಧವಾಗಿ ನಾವೇನು ಬೇಕು ಅಂತ ಏನು ಮಾಡ್ತಾ ಇದೀವಿ ಅಲ್ಲಿ? ಇಲ್ಲಿ ಒಂದು ಲಕ್ಷ ಚುನಾವಣೆ ವೆಚ್ಚ ಅಂತ ತೋರಿಸಿದ್ದಾರೆ. ಎಲ್ಲಿ ಯಾರು ಚುನಾವಣೆ ಮಾಡಿದ್ದಾರೆ ತೋರಿಸಿ. ಯಾವತ್ತಾರು ಚುನಾವಣೆ ಮಾಡಿದ್ರೆ, ಇಲ್ಲ ಅಂದ್ರೆ ಒಂದು ಲಕ್ಷ ಮಡಗ್ಬಿಟ್ಟು ಆಮೇಲೆ ಜನರಲ್ ಬಾಡಿ ಮೀಟಿಂಗ್ ಮಾಡ್ಲಿ ಅವರು. ಚುನಾವಣೆ ಅಲ್ಲ, ಎರಡೂವರೆ ವರ್ಷ ಆಗಿದೆ. ಈ ಜನರಲ್ ಬಾಡಿ ಮೀಟಿಂಗ್ ಇದು ಇದೇ ಫಸ್ಟ್ ಟೈಮ್ ಕರೆದಿರೋದು.
ಮೂವತ್ತು ವರ್ಷಕ್ಕೆ ಇದೆ ಸರ್ ಫಸ್ಟ್ ಮೀಟಿಂಗ್ ಅಂತ ಇದು ಕರ್ತಿರೋದು ಸರ್, ಆಗಸ್ಟ್ ಮೀಟಿಂಗ್.
ಹಾ, ಅವರೇ ಮಾಡ್ಕೊಂಡಿದ್ದಾರೆ, ಒಂದ್ ಲಕ್ಷ ಖರ್ಚಾಕಿದ್ದಾರೆ.
ಹಾಂ, ಲೆಕ್ಕ.
ಈಗ ಇಷ್ಟಾದ್ಮೇಲೆ ನಾವೇ ಕಿತ್ ಮಾಡ್ಬೇಕು? ಸುಮ್ನೆ ರಾಜೀನಾಮೆ ಕೊಟ್ಬಿಟ್ಟು ಅವ್ರ ಅವರೇ ನಡೆಸ್ಲಿ, ಅದ್ ಯಾವ್ದು ಮಾಡ್ತಾರೋ ನೋಡೋಣ.
ಈಗ ನೀನ್ ಕೇಳಂಗಿಲ್ಲ, ನೀನ್ ಪ್ರಶ್ನೆ ಮಾಡಂಗಿಲ್ಲ. ನಿಮ್ಮ ಅಪ್ಪ ಕೇಳ್ತಾನೆ, ನಿಮ್ಮ ಅಪ್ಪ ನೀನ್ ಕೇಳಂಗಿಲ್ಲ.
ನೀನ್ ನೀನ್ ನೀನ್
ಲಾಸ್ಟ್ ಕ್ವಶನ್ ಆನ್ಸರ್ ಲಾಸ್ಟ್ ಕೇಳು. ಅಜೆಂಡಾ ಮುಗಿಸಿದೀವಿ, ಕ್ವಶನ್ ಆನ್ಸರ್ ಲಾಸ್ಟ್ ಕೇಳು. ಮೆಂಬರ್ ಇಲ್ಲ, ನೀನ್ ನೀನ್ ನಾನು ಉತ್ತರ ಕೊಡೋ ಅವಶ್ಯಕತೆ ಇಲ್ಲ ನಿನಗೆ. ನೀನು ನೀನ್ ನಾನು ಮೆಂಬರ್ ಅಲ್ಲ ನೀನು. ಮೆಂಬರ್ ಒಣೆ ಮೆಂಬರ್ ಮಾತ್ರ ಬ- ಅವಕಾಶ ಇರೋದು ಕಾನೂನಲ್ಲಿ. ಮೆಂಬರ್ ಅಂದ್ರೆ ಒಳಗೆ ಬರಂಗಿಲ್ಲ. ಮೆಂಬರ್ ಮಾತ್ರ ಬರ್ಬೇಕು. ಮೆಂಬರ್
ನಮ್ಮ ತಂದೆ ಇದ್ದಾರೆ, ನಮ್ಮ ತಂದೆ ರೈಟ್ಸ್ ಇಲ್ವಾ? ರೈಟ್ಸ್ ಇಲ್ವಾ ನಮ್ಗೆ?
ನಿಮ್ ಇಲ್ಲ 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 ಮೆಂಬರ್ಗಳು ಮಾತ್ರ ಬರಂಗಿಲ್ಲ ಅಷ್ಟೇ.
ಯಾಕಿಲ್ಲ? ನಾನು ನಮ್ಮ ಅಪ್ಪಕ್ಕೆ ರೈಟ್ಸ್ ಯಾಕಿಲ್ಲ?
ಸದಸ್ಯರಿಲ್ಲ, ನಿಮಗಲ್ಲ.
ಯಾಕಿಲ್ಲ?
ಸದಸ್ಯರು ಟಿವಿ ಅವರು ಟಿವಿ ಅವರು ಜಾಸ್ತಿ ಮಾತಾಡ.
ನಾವಿಲ್ಲಿ ಅನ್ಯಾಯದ ವಿರುದ್ಧ ನಾವು ನಮ್ಮ ತಂದೆ ಕಡೆ ರಾಜೀನಾಮೆ ಕೊಡ್ಸಕ್ ಬಂದಿರೋದು. ನಾವು ರಾಜೀನಾಮೆ ಕೊಡೋ ಇದಕ್ಕೆ ಬೇರೆ ನೆಲ ಈಗ ನಮ್ಮನ್ನ ಯಾಕೆ ಒಳಗಡೆ ಬಂದಿರಿ ಅಂತಾರೆ. ಅವರೆಲ್ಲ ಬೇರೆಯವ್ರು ಬಂದಿಲ್ವಾ?
ಇದೇ ಬೆದರಿಕೆ. ಈ ಬೆದರಿಕೆಗೆಲ್ಲ ಯಾರು ಬೆದರಲ್ಲ. ನಾವು ಹೋರಾಟಗಾರರು. ಯಾರು ಏನಂದ? ಏ ನಡಿಯಲೇ, ನೀನ್ ನಡಿ ಆಯ್ತು, ನಡಿ ಆಯ್ತಲೇ. ನೀನ್ ಯಾರ ಕೇಳ, ನೀನ್ ಯಾರ ಬರಕ್ಕೆ? ನೋಡಿ ಸರ್, ಹಿಂಗೆ ಅವ್ರು ಮಾತಾಡ್ದ.
ನಿಮ್ ನಿಮ್ಮ ನಿಮ್ ನಿಮ್ಮ
ಏ ನಿಮ್ ನಿಮ್ಮಲ್ಲ, ನೀನ್ ಯಾಕಪ್ಪ ಮಾತಾಡ್ತಿ ಮಧ್ಯ?
ಅಣ್ಣ, ನಮ್ಮೊಬ್ರು ಸೇರ್ಕೊಂಡು
ಹಾ, ಅದಕ್ಕೆ ಕೇಳೋದನ್ನ ನಾವು ನೀವ್ ಕೇಳ್ದಾಗೆ ನಾನು ಕೇಳಕ್ ಬಂದಿರೋದು.
ಹೋಗೋಣ, ನಾನು ಅದೇ ಮಾತಾಡ್ತೀನಿ.
ನೋಡಿ ಸರ್, ಈ ತರ ಎಲ್ಲ ಮಾಡಿ ಅನ್ಯಾಯ ಮಾಡಿ ಇದು ರಾಜೀನಾಮೆ ಇವತ್ತು ನೀಡಿದೀವಿ. ಇದೆಲ್ಲ ಅಕ್ರಮ ಮಾಡಿದ್ದಾರೆ. ಇದೆಲ್ಲ ಬಯಲ್ಗಿಳಿದೆ ಬಿಡಲ್ಲ.
ಅಣ್ಣ,
ಇವತ್ತೆಲ್ಲ ನಾಳೆ ಇವರ ಯೋಗ್ಯತೆನ ಲೋಕಾಯುಕ್ತಗೂ ಕೊಡ್ತೀವಿ.
ಕೊಡೋಣ.
ಕಾನೂನು ಪ್ರಕಾರ ಏನಿದೆ ಪ್ರಕ್ರಿಯೆ ಕಾನೂನು ಕೊಟ್ಟು ಹೋರಾಟ ಮಾಡ್ತೀವಿ.
ನಾನೇ ಅಡ್ವೊಕೇಟ್, ನಾನೇ ಹೇಳ್ತೀನಿ, ಹೋಗೋಣ, ಕೊಡೋದು ಲೋಕಾಯುಕ್ತಗೆ.
ನೀನ್ ಯಾಕೆ ಹೇಳ್ತಿ? ನೀನ್ ಯಾಕೆ ಹೇಳ್ತಿ?
ನಾನೇ ಹೇಳ್ದೆ.
ನೀನ್ ಯಾಕೆ ಹೇಳ್ತಿ? ಹೇಳ್ಬೇಡ ನೀನು, ನೀನ್ ಹೇಳ್ಬೇಡ.
ಇಲ್ಲಿ ಬಂದು
ಏನ ಏನಲೇ ನೀನ್ ಯಾರ ಕೇಳಕ್ಕೆ?
ಅಶಾಂತಿ.